ನಮಸ್ಕಾರ ಸ್ನೇಹಿತರೆ, ನಾನು Ravi S Poojary, economics lecturer. ನನ್ನ ಒಂದು YouTube channels Economics Ravi seventeen seventy six. ವಿದ್ಯಾರ್ಥಿ ಮಿತ್ರರೇ, ಇವತ್ತು economics classes so eleventh one short revision ಅನ್ನುವಂಥದ್ದು ಕಾನ್ಸೆಪ್ಟ್ ಮೇಲೆ ಸೊ ಕ್ವಶನ್ಸ್ಗಳನ್ನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಇದರಿಂದ ಮಿಡ್ ಟರ್ಮ್ಗೆ ನಿಮಗೆ ಎಕ್ಸಾಮ್ಸ್ಗೆ ತುಂಬ ಹೆಲ್ಪ್ ಆಗುವಂಥ ಒಂದು ಕಂಟೆಂಟು. ಸೊ ಇಲ್ಲಿ chapter number four presentation of data, so statistical part ಅಲ್ಲಿ ಬಂದಿರುವಂತಹ ಪ್ರಶ್ನೆ ಒಂದು ಚಾಪ್ಟರ್ಸು. ನೆಕ್ಸ್ಟ್ ಇಂಡಿಯನ್ ಎಕಾನಮಿ ಎರಡನೇ ಅಧ್ಯಾಯ, ಇವೆರಡೂ ಸೇರಿಸಿ ಒಂದು ಪೇಪರ್ ಅನ್ನ ಸೆಟ್ ಮಾಡಿದ್ದೀನಿ. ಅಂದ್ರೆ ಒಂದು ತರ ಪೇಪರ್ ಅನ್ನ ನೀವು ಪ್ರಾಕ್ಟೀಸ್ ಮಾಡೋಗೋಸ್ಕರ ಇದೊಂದು ಪ್ರಾಕ್ಟೀಸ್ ಪೇಪರ್ ಅಂತ ಅನ್ಕೊಳ್ಳಿ, ಹೌದಾ? ಇದು ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ನಾನು ಮಾಡಿಸಿರುವಂತದ್ದು. ಸೊ ಇದಕ್ಕಿಂತ ಪೂರ್ವದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನೋಡಿ. ಸೊ ಅದನ್ನ ನೀವು ನೋಡ್ಕೊಂಡ್ರೆ ಪೂರ್ತಿಯಾಗಿ ಮಿಡ್ ಟರ್ಮ್ಗೆ ನಿಮ್ಗೆ ಎಲ್ಲಾ ಪ್ರಶ್ನೆಗಳು ಇವು ಬರುತ್ತೆ. ಸೊ ಮೊದಲು ಆ ಒಂದು ವಿಡಿಯೋ ನೋಡಿದ್ರಂದ್ರೆ ಈ ವಿಡಿಯೋ ನೋಡಿದಾಗ ನಿಮ್ಗೆ ಕರೆಕ್ಟ್ ಆಗಿ ಕ್ಲಿಯರ್ ಸಿಗ್ತದೆ. ಅದರೊಳಗ chapter number three statistical part ಇತ್ತು, ಇಂಟ್ರೊಡಕ್ಷನ್ಸು, ಸ್ಟ್ಯಾಟಿಸ್ಟಿಕಲ್ ಪಾರ್ಟ್, ಆಮೇಲೆ ಕಲೆಕ್ಷನ್ ಆಫ್ ಡೇಟಾಸು, ಆಮೇಲೆ ಇನ್ನೊಂದು ಯಾವ್ದಿತ್ತು ಆರ್ಗನೈಸೇಷನ್ ಆಫ್ ಡೇಟಾಸ್, ಹೌದಾ? ಮೂರು ಚಾಪ್ಟರ್ ಮತ್ತು ಒನ್ ಇಂಡಿಯನ್ ಎಕಾನಮಿ. ಸೊ ಅವು ನಾಲ್ಕು ಅಧ್ಯಾಯ ಸೇರಿಸಿ ಒಂದು ವಿಡಿಯೋ ಮಾಡಿದ್ದೆ. ಸೊ ಇವಾಗ ಇಲ್ಲಿ ಏನಂತಂದ್ರೆ chapter number four statistical part, presentation of datas, next Indian economy ಎರಡನೇ ಅಧ್ಯಾಯ, ಹೌದಾ? ಸೊ ಇವೆರಡೂ ಸೇರಿಸಿ ಇನ್ನೊಂದು ಮಾಡ್ತಾ ಇದ್ದೀನಿ. ಸೊ ಇವೆರಡೂ ನೀವು ನೋಡ್ಕೊಂಡ್ರೆ ನೀವು ಪರ್ಫೆಕ್ಟ್ ಆಗಿ ಮಿಡ್ ಟರ್ಮ್ಗೆ ಇವೇ ಕ್ವಶನ್ಸ್ಗಳು ಸಾಮಾನ್ಯವಾಗಿ ಬರುತ್ತೆ. ಸೊ ನನ್ನ ವಿದ್ಯಾರ್ಥಿಗಳಿಗೂ ಕೂಡ ಇವುಗಳನ್ನ ಪ್ರಶ್ನೆಗಳನ್ನ ನಾನು ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ಸೊ ಇದ್ರ ಮೇಲೆ ಕೂಡ ಟೆಸ್ಟ್ಗಳನ್ನೆಲ್ಲ ಕಣ್ ಕೂಡ ಕಂಡಕ್ಟ್ ಮಾಡ್ತಾ ಇರೋದು. ಹಾಗಾಗಿ ನಿಮ್ಗೂ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ನಿಮಗಾಗಿ ಕೊಡ್ತಾ ಇದ್ದೀನಿ. ಸೊ ಇದು ತುಂಬಾ ಇನ್ಫಾರ್ಮೇಟಿವ್ ಇದೆ ಸ್ನೇಹಿತರೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ನೀವು ಸೆಕೆಂಡ್ ಇಯರ್ ಇದ್ರೆ ಅಂತಂದ್ರೆ ಫಸ್ಟ್ ಇಯರ್ ಅವರಿಗೆ ಫಾರ್ವರ್ಡ್ ಮಾಡಿ, ಆಮೇಲೆ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿದ್ರೆ ಫಸ್ಟ್ ಇಯರ್ ಕಳಿಸ್ಬೋದು. ಆಮೇಲೆ ಸೊ ಲೆಕ್ಚರ್ಸ್ ಇದ್ರೆ ಅಂದ್ರೆ ದಯವಿಟ್ಟು ನಿಮ್ಮ ವಿದ್ಯಾರ್ಥಿಗಳ ಒಂದು ಏನು ಗ್ರೂಪ್ ಇರುತ್ತೆ ಆ ಗ್ರೂಪ್ಗೆ ದಯವಿಟ್ಟು ಶೇರ್ ಮಾಡಿ. ಆಮೇಲೆ ಇಷ್ಟ ಆಯ್ತು ಅಂತಂತಂದ್ರೆ ನನ್ನ ವರ್ಕ್ ದಯವಿಟ್ಟು ಕಮೆಂಟ್ ಮಾಡಿ ವಿದ್ಯಾರ್ಥಿ ಮಿತ್ರರೇ. ಸೊ ಎಲ್ಲರಿಗೂ ಕೂಡ ನಾನು ಸ್ವಾಗತನ ಕೋರ್ತಾ ಇದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ Economics Ravi seventy seventy. Late ಮಾಡೋದು ಬೇಡ, ಎರಡು ವರ್ಷನಲ್ಲಿ ತಗೊಂಡಿದ್ದೀನಿ. So economic classes eleventh so one short revision ಅಂತೇಳಿ ನಾನು ಹೆಡ್ಲೈನ್ಸ್ ತಗೊಂಡು ಇದರಲ್ಲಿ ಪ್ರಶ್ನೆಗಳನ್ನು ಕೊಡ್ತಾ ಬರ್ತಾ ಇದ್ದೀನಿ. ನೋಡಿ, ಫಸ್ಟ್ ಒನ್ ಪ್ರಶ್ನೆ, ಸರಿಯಾದ ಉತ್ತರಗಳನ್ನು ಆರಿಸಿ ಬರೀರಿ ಅಂತ. ದತ್ತಾಂಶಗಳನ್ನು ವ್ಯಾಖ್ಯಾ ರೂಪಗಳಲ್ಲಿ ನಿರೂಪಿಸೋದನ್ನು ಹೀಗೆ ಅನ್ನುತ್ತೇವೆ. ವ್ಯಾಖ್ಯೆ ಅಂತಂದ್ರೆ ನಿಮ್ಗೆ ನೆನಪಾಗಬೇಕು, ಪಠ್ಯ ನಿರೂಪಣೆ ಸರಿಯಾಗುತ್ತೆ, ಇದು ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ದತ್ತಾಂಶಗಳನ್ನು ಅಡ್ಡ ಸಾಲ ಮತ್ತು ಕಂಬ ಸಾಲಗಳ ವ್ಯಕ್ತಪಡಿಸುವುದು ಕೋಷ್ಟಕ ಅಂತ, ಹೌದಾ? ಕೋಷ್ಟಕ ಅಂತೇಳಿ ಆಗುತ್ತೆ. ನೆಕ್ಸ್ಟ್, ಚೂಪು ಛಾವಣಿ ಹ್ಮ್ ಇದನ್ನು ರೇಖಾತ್ಮಕವಾಗಿ ನಿರೂಪಿಸಲು ಸಹಾಯಕವಾಗಿದೆ, ಅದು ಮಧ್ಯಾಂಕ ಸಾಧ್ಯ ಆಗುತ್ತೆ, ಹೌದಾ? ನೆಕ್ಸ್ಟ್, ಕೃಷಿ ವಲಯದ ಕಡಿಮೆ ಉತ್ಪಾದಕತೆಯ ಕಡಿಮೆ ಉತ್ಪಾದಕತೆಯು ಅನಿವಾರ್ಯವಾಗಿ ಭಾರತವು ಈ ದೇಶದಿಂದ ಆಹಾರವನ್ನು ಆಮದನ್ನಾಗಿ ಮಾಡಿಕೊಳ್ಳುವಂತೆ ಅನಿವಾರ್ಯ ಮಾಡಿತು. ಅಥವಾ ಇದು ಯಾವುದು ಅಂದ್ರೆ ಬಿ ಆಪ್ಷನ್ ಸರಿ ಹೊಂದುತ್ತೆ.
ಯು ಎಸ್ ಎ ಅಥವಾ ಅಮೆರಿಕಾ ಅಂತ. ಬಹಳ ಜನ ಬ್ರಿಟಿಷ್ ಅಂತ ಹಾಕ್ತಾರೆ, ಯಾಕಂದ್ರೆ ಸೊ ನಮ್ಗೆ ನೂರು ವರ್ಷಗಳ ಕಾಲ ನಮ್ಮನ್ನ ಆಳ್ವಿಕೆ ಮಾಡಿದ್ರಲ್ಲ, ಹಾಗಾಗಿ ಆ ಒಂದು ಕಾರಣದಿಂದಾಗಿ ಅಂತೇಳಿ ಹಾಕುವಂತ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಬ್ರಿಟನ್ ಅಂತ ಕೊಟ್ಟಿದ್ದೇನೆ ಕನ್ಫ್ಯೂಸ್ ಆಗೋಗೋಸ್ಕರ. ಹಾ ಇಲ್ಲ, ಯು ಎಸ್ ಎ ಅಂತ ಸರಿಯಾಗಿದೆ. ನೆಕ್ಸ್ಟ್ ಗ್ರಾಮೀಣ ಮತ್ತು ಇವೆಲ್ಲ ಹೊಸ ಪ್ರಶ್ನೆ ಇದೆ ನೋಡಿ. ಗ್ರಾಮೀಣ ಮತ್ತು ಸಣ್ಣ ಕೈಗಾರಿಕೆ ಸಮಿತಿ ಹತ್ತೊಂಬತ್ ನೂರ ಐವತ್ತೈದರ ಅನ್ನು ಹೀಗೆ ಕರೆಯುವರು, ಹೀಗೂ ಕರೆಯುವರು ಅಂದ್ರೆ ಅದು ಯಾವುದು ಅಂತಂದ್ರೆ ನೆನ್ಪಿಟ್ಕೊಳ್ಳಿ, ಕರ್ವೆ ಸಮಿತಿ ಅಂತ ಕರಿತಾ ಇದ್ವಿ. ಲೋಧಾ ಅಲ್ಲ, ಸ್ವಲ್ಪ ಗ್ಯಾಪ್ ಜಾಸ್ತಿ ಆಗಿದೆ. ನೆಕ್ಸ್ಟ್ ನೋಡಿ, ಚೂಸ್ the correct answer ಇದೆ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ತಗೊಂಡಿದ್ದೀನಿ. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ, ಸೇಮ್ ಕ್ವಶನ್ಸ್ ತಗೊಳಕ, ಆ ಯಾಕಂದ್ರೆ ನಾನು ಯಾವಾಗಲೂ ಕೂಡ ಒಂದೇ ತರ ಪ್ರಾಕ್ಟೀಸ್ ಮಾಡಿಸೋಲ್ಲ ವಿದ್ಯಾರ್ಥಿಗಳಿಗೆ. ಸೊ ಇಂಗ್ಲಿಷ್ ಮೀಡಿಯಮ್ದವ್ರಿಗೆ ಸ್ವಲ್ಪ ಬೇರೆ ತರ ಕೊಟ್ಟಿರ್ತೀನಿ, ಕನ್ನಡ ಮೀಡಿಯಮ್ದವ್ರಿಗೆ ಬೇರೆ ಕಡೆ ಬೇರೆ ತರ ಕೊಟ್ಟಿರ್ತೀನಿ. ಯಾಕಂದ್ರೆ ಇಬ್ರು ಆಜು ಬಾಜು ಇರೋದ್ರಿಂದಾಗಿ ಎಕ್ಸಾಮ್ದಾಗ ನೋಡ್ ಬರೆಯುವಂತ ಸಾಧ್ಯತೆಗಳು ಇರುತ್ತೆ ಅಂತೇಳಿ ಸ್ವಲ್ಪ ತಯಾರಿಗೋಸ್ಕರ. ಹೌದಾ? ಈಗ ಎಲ್ಲ ಸಿಲೆಬಸ್ ಆದ ನಂತರ ಅವಾಗ ಸಾಮಾನ್ಯವಾಗಿ ಎಲ್ಲರಿಗೆ ಒಂದೇ ಪೇಪರ್ ತೆಗಿತೀನಿ. ಬಟ್ ಎಲ್ಲಿವರೆಗೆ ಅಂದ್ರೆ ನಾನು ಪೂರ್ತಿ ಸಿಲೆಬಸ್ ಆಗುವವರೆಗೆ ನಾನು ಹೀಗೆ ಮಾಡ ಮಾಡೋದು. ಸಾಮಾನ್ಯವಾಗಿ ಎಲ್ಲ ಕಡೆ ಒಂದು ಎರಡು ಕ್ವಶನ್ಸ್ ಬೇರೆ ಬೇರೆ ಇಟ್ಟಿರ್ತೀನಿ, ಯಾಕಂದ್ರೆ ಸೊ ಆಜು ಬಾಜು ಕೇಳಿ ಬರ್ದ್ರು ಅವ್ರದ್ದು ಏನಾಗ್ಬೇಕು, ಮಿಸ್ಟೇಕ್ ಆಗ್ಬೇಕು ಅಂತ. ಹೌದಾ? ಇಲ್ಲಿ ಮಿಸ್ಟೇಕ್ ಆಗ್ಲಿ, ಬಟ್ ಎನ್ವಲ್ ಅಲ್ಲಿ ಆಗುವಂಥದ್ದು ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ. Data presentations in sentence, okay, is called as like a textual presentation of data. Yes. Then data are expressed in row and columns is called as so table. Table is the right answer. Then O Q can be helpful in the so locating the uh, graphically is, and so C options is the right answer, median. Then the low productivity of agriculture sectors post forced uh, India to import uh, food uh, from from so Britain, U S A. U S A is the right answer, students. Then the Village and Small uh, Scale Industries Committee nineteen fifty-five is uh, also called as so Jain Committee, Karve, Karve, Karve Committee is the right answer. B option is the right answer. Then Kannada ಒಳಗೆ ನೋಡಿ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಇಲ್ಲಿ ಆಕ್ಚುಲಿ ಕೊಡಬಾರ್ದು ಅನ್ಕೊಂಡಿದ್ದೆ, ಕೊಟ್ಟಿದ್ದೀನಿ, ಇರ್ಲಿ. So fill in the blanks annual exam ನಂಗೆ ಕೊಡ್ತಾರಲ್ಲ, ಹಾಗಾಗಿ ಸೊ ಮೊದಲಿಂದ ಟೆಸ್ಟ್ಗೆಲ್ಲ ಕೊಟ್ಟಿದ್ದಿಲ್ಲ, ಇವಾಗೆ ಕೊಟ್ಟಿದ್ದೀನಿ, ಇರ್ಲಿ ಅಂತ. ನೆಕ್ಸ್ಟ್ ನೋಡಿ, ಅಂಕಗಣಿತ ರೇಖಾ ನಕ್ಷೆಯನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಅಂಕಗಣಿತ ರೇಖಾ ನಕ್ಷೆ ಯಾವುದು? ಕಾಲಶ್ರೇಣಿ, ಕರೆಕ್ಟಾ ಇದು. ನೆಕ್ಸ್ಟ್ ಸ್ತಂಭ ಅಥವಾ ಘಟಕ ಸ್ತಂಭ ರೇಖಾಚಿತ್ರವನ್ನು ಉಪ ವಿಭಾಗಿತ ಅಥವಾ ಉಪಘಟಕ ರೇಖಾಚಿತ್ರ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟ್ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವುದಕ್ಕೆ ಡ್ಯಾಶ್ ಎಂದು ಕರೆಯುತ್ತೇವೆ. ಸೊ ಯಾವುದು ಅಂತಂದ್ರೆ ಆಧುನೀಕರಣ, ಹೌದಾ, ಮಾಡರ್ನೈಸೇಷನ್ ಕರೆಕ್ಟ್ ಆಗಿದೆ. Then dash ಭಾಗವು ಕೋಷ್ಟಕದ ನೈಜ ದತ್ತಾಂಶಗಳನ್ನು ಒಳಗೊಂಡಿದೆ. ಇಲ್ಲಿ ಇದೆ ನೋಡಿ, ಫಸ್ಟ್ ಒನ್ ಕ್ವಶನ್, ಕೋಷ್ಟಕದ ಮುಖ್ಯ ಭಾಗ. ಹಾ ನೆಕ್ಸ್ಟ್ ಸಣ್ಣ ಪ್ರಮಾಣದ ಕೈಗಾರಿಕೆ ಬೃಹತ್ ಪ್ರಮಾಣದ ಕೈಗಾರಿಕೆಗಳಿಗಿಂತ ದೊಡ್ಡ ಹೆಚ್ಚಾಗಿ ಡ್ಯಾಶ್ ಅನ್ನು ಅವಲಂಬಿಸಿರುತ್ತದೆ. ಏನು ಅವಲಂಬಿಸಿರುತ್ತದೆ ಅಂತಂದ್ರೆ, ಏನ್ ಬಳಸುತ್ತೆ ಅಂತಂದ್ರೆ ಲೇಬರ್ ಫೋರ್ಸ್.
ಲೇಬರ್ ಫೋರ್ಸ್ ಅಂದ್ರೆ ಇಲ್ಲಿ ಏನಿದೆ? ಶ್ರಮಶಕ್ತಿ, ಸರಿನಾ? ಇದು ಅಂದ್ರೆ ಇಲ್ಲಿ ಡಮ್ಮಿ ಆನ್ಸರ್ ಯಾವುದು ಇಲ್ಲಿ ಅಂತಂದ್ರೆ ಶ್ರಮಶಕ್ತಿ ಎರಡ್ ಸಲ ತಗೊಂಡಿದ್ದೀನಿ ಸ್ನೇಹಿತರೆ. ಒಂದು ಡಮ್ಮಿ ಆನ್ಸರ್ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ, ಇರ್ಲಿ. ಎರಡೂ ಕಡೆ ಅದೇ ಬಂದಿದೆ, ಇರ್ಲಿ ಪರವಾಗಿಲ್ಲ. ನೆಕ್ಸ್ಟ್ ನೋಡಿ, fill in the blanks in English medium. So dash of the table, okay, content actual datas, ಹೌದಾ? ಟೇಬಲ್. ಸೊ ಇಲ್ಲಿ ಏನಾಗಬೇಕು ಅಂತಂದ್ರೆ in answer is body. Okay, body is the right answer. Component bar diagram is also arithmetic mean graph or ಎಲ್ಲಿದೆ ನೋಡಿ, ಅರ್ಥಮೆಟಿಕ್ ಮೀನ್ ಇಲ್ಲಲ್ಲ, ಅದ್ರ ಬದಲಿ ಏನಿದೆ ಸಬ್ ಡಿವೈಡ್ ಬಾರ್ ಡಯಾಗ್ರಾಮ್ ಇದೆ, ಅದನ್ನ ನಾವು ತಗೋಬಹುದು. Adoptions of new technology, modernizations. Then regional equity equality was the main purpose of dash. Distributions wrong ಇದೆ. Okay, then industrial policies, uh, okay, and industrial policies the right. Then labour force ಎದಕ್ಕೆ ಬರುತ್ತೆ ಅಂದ್ರೆ small scale industries use then of like a large scale of the industries. Then that one answer, labour force is the right answer. Yes. Then ಹೊಂದಿಸಿ ಬರೆಯಿರಿ. ಇಲ್ಲಿ ನೋಡಿ, ಪ್ರಧಾನ ಮಂತ್ರಿ ಅಂತ ಇದೆ, ಯೋಜನಾ ಆಯೋಗದ ಅಧ್ಯಕ್ಷರಾಗಿರ್ತಾರೆ. ಕೋಟಾ ಏನಂತಂದ್ರೆ ಉತ್ಪಾದಕತೆ ಹೆಚ್ಚಿಸಲು ಇದಾಗಲ್ಲ, ಆ ಸರಕು ಮತ್ತು ಆಮದುಗಳನ್ನು ಮಾಡಿಕೊಳ್ಳುವಂತ ಪ್ರಮಾಣ. ಎಸ್, ಇದು ಕರೆಕ್ಟ್ ಆಗುತ್ತೆ. ಭೂ ಸುಧಾರಣೆ ಅಂದರೆ ಏನಂತ, ಭೂ ಸುಧಾರಣೆ ಉತ್ಪಾದನಾ ಚಟುವಟಿಕೆ ಸರ್ಕಾರ ನೀಡುವ ಸಹಾಯಧನ, ಅದನ್ನು ಆಗಲ್ಲ. ಏನಂದ್ರೆ ಹಾ ಯಾವುದು ಒಂದು ಉತ್ಪಾದಕತೆಯನ್ನು ಹೆಚ್ಚಿಸಲು ಕೃಷಿ ಭೂಮಿಯನ್ನು ಅಭಿವೃದ್ಧಿಪಡಿಸುವುದು ಅಂತ ಸರಿ ಹೊಂದುತ್ತೆ. ನೆಕ್ಸ್ಟ್ ಎಚ್ why we ಬೀಜಗಳು ಅಧಿಕ ಪ್ರಮಾಣದ ಉತ್ಪನ್ನ ನೀಡುವ ಬೀಜಗಳು ಸರಿಯಾಗಿದೆ. ಸಹಾಯಧನ ಅಂದ್ರೆ ಇಲ್ಲಿದೆ ನೋಡಿ, ಎ ಆಪ್ಷನ್ಸ್, ಉತ್ಪಾದನಾ ಚಟುವಟಿಕೆಗಳಿಗಾಗಿ ಸರ್ಕಾರ ನೀಡುವ ಹಣಕಾಸಿನ ಸಹಾಯ. ಇಲ್ಲಿ ಡಮ್ಮಿ ಇರೋದು ಇದು ನೋಡಿ, ಇದು ಒಂದು ಡಮ್ಮಿ ಇದೆ, ಯಾವ್ದಾ ಸಿ ಆಪ್ಷನ್ಸ್ ಡಮ್ಮಿ ಇದೆ. ರೈತರು ಕೃಷಿ ಉತ್ಪನ್ನ ಒಂದು ಭಾಗ ಅಂತ ಇದು ಸುಮ್ಮನೆ ತಗೊಂಡಿದ್ದೀನಿ ನಾನು ನಿಮ್ಗೆ ಕನ್ಫ್ಯೂಸ್ ಮಾಡೋಕ್ಕೋಸ್ಕರ. Yes, in English medium primary sorry prime minister, so chairperson of the planning commission, quota the quantity of goods import. Then land reforms, okay, land reforms land reforms improvement in the field of agriculture to increasing its the productivity. Then H Y V seeds, okay, seeds that uh, give large proportional of the output. Then uh, uh, subsidy, the monetary assistance uh, given by the government for the productions activities. So this is one correct. Then uh, uh, C also it, it is not correct for in the like uh, those uh, this one.
Then ಇಲ್ಲಿ ನೋಡಿ, ಒಂದು ಅಂಕದ ಪೈ ನಕ್ಷೆ ಅಂದ್ರೆ ಏನಂತ, ಪರ್ಮಿಟ್ ಲೈಸೆನ್ಸ್ ರಾಜ್ ಅಂದ್ರೆ ಏನು. ಸೊ ಇದು ಪೈ ನಕ್ಷೆ ನಾಲ್ಕನೇ ಅಧ್ಯಾಯದಲ್ಲಿದೆ, Presentation of data. Permit Raj licence Indian economy ಎರಡನೇ ಚಾಪ್ಟರ್ಸು. ಯಾವುದಾದ್ರೂ ಒಂದು ಸಾರ್ವಜನಿಕ ವಲಯಕ್ಕೆ ಕೈಗಾರಿಕೆ ಎಚ್ ಟಿ ಎಲ್ಲ ಅವೆಲ್ಲ ಬರುತ್ತೆ ಅಲ್ಲ, ಅಲ್ಲಿ ಒಂದು ಬರೆದ್ರು ನಡೀತೆ ಅಂತ. ಯೋಜನೆ ಆಯೋಗದ ಅದನ್ನು ಕೂಡ ಇಂಡಿಯನ್ ಎಕಾನಮಿ. ನಾ ಇಂಡಿಯನ್ ಎಕಾನಮಿಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟಿದ್ದೀನಿ ಸ್ನೇಹಿತರೆ ಒನ್ ವರ್ಡ್ ಒಳಗ, ಯಾಕಂದ್ರೆ ಫೋರ್ ಮಾರ್ಕ್ಸಿಗೆಲ್ಲ ಅಲ್ಲಿ ಪ್ರಾಬ್ಲಮ್ಸ್ ಹಾಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಒಂದ್ ಅಂಕಕ್ಕ ನಾನು ಇಲ್ಲಿ ಜಾಸ್ತಿ ತಗೊಂಡಿದ್ದೀನಿ, ಯಾಕಂದ್ರೆ ಎರಡೇ ಚಾಪ್ಟರ್ ಮಾಡಿಸ್ತಾ ಇದ್ದೀನಲ್ಲ, ಹಾಗಾಗಿ ಅವೆರಡಕ್ಕೋಸ್ಕರ ಇಲ್ಲಿ ಜಾಸ್ತಿ ಕೊಟ್ಟಿದ್ದೀನಿ. ಭೂ ಸುಧಾರಣೆ ಎಂಬುದನ್ನು ಅರ್ಥೈಸಿ. Then English medium which diagram is give the value of more. Then so what is the pie chart and so what is the permanent licence Raj, ಎಲ್ಲ ಇಂಪಾರ್ಟೆಂಟ್ ಇದ್ದಿದೆ ನಾವು. So this one questions very important for for mid term examination. Every examination it be for in the examination. Mention any one public sectors uh, industries one also. Then define the planning, correct? Define the planning also. Next B option ಒಳಗೆ ನೋಡಿ, ಈ ಕೆಳಗಿನ ಮೀಸಲು ನಿರೂಪಿಸಲು ಯಾವ ದತ್ತಾಂಶಗಳನ್ನು ಹೆಚ್ಚು ಸೂಕ್ತವಾಗಿದೆ? ಒಂದು ವರ್ಷದಲ್ಲಿನ ಪ್ರತಿ ತಿಂಗಳ ಮಳೆ, ದೆಹಲಿಯಲ್ಲಿ ಜನಸಂಖ್ಯೆಯ ಆಧಾರದ ಧರ್ಮ ಧರ್ಮಾನುಸಾರ ರಚನೆ. ಸೊ ಇದು ಯಾವುದು ಆಗತ್ತೆ ಅಂತ ನೀವು ಬರೀಬೇಕು. ನೆಕ್ಸ್ಟ್ ಆವೃತ್ತಿ ರೇಖಾಚಿತ್ರದ ಯಾವುದಾದರೂ ನಾಲ್ಕು ವಿಧಗಳನ್ನು ತಿಳಿಸಿ. ದತ್ತಾಂಶಗಳ ನಿರೂಪಣೆ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿ. ಸುಂಕ ಮತ್ತು ಖೋಟಾಗಳ ಅರ್ಥವನ್ನು ಬರೆಯಿರಿ. ಮೊದಲನೇ ಹಂತದ ಹಸಿರು ಕ್ರಾಂತಿಯ ಅವಧಿಯಲ್ಲಿ ಯಾವ ಬೆಳೆಗೆ ಅಧಿಕ ಇಳುವರಿ ನೀಡಲಾಗುವ ಅಥವಾ ನೀಡುವ ಬೀಜಗಳನ್ನು ಬಳಸಲಾಯಿತು? ಪಂಚವಾರ್ಷಿಕ ಯೋಜನೆ ಗುರಿಗಳು ಯಾವ್ಯಾವು? ನಾಲ್ಕು ಅದಾವ, ಅವುಗಳನ್ನು ಬರಿಬೇಕು. ನೆಕ್ಸ್ಟ್ ಇಲ್ಲಿ ಇಂಗ್ಲಿಷ್ ಮೀಡಿಯಂ ಒಳಗ ಸೊ what kind same ತಗೊಂಡಿದ್ದೀನಿ ಇಲ್ಲಿ. What kind of diagrams are more effective in the presenting the following: the monthly rainfall in year, then composition of the product population of the Delhi by the religion, then state uh, uh, state the four type of frequency diagrams, mention the any two form of presentation of data, then give the meaning of tariff and quotas, then high yielding varieties are uh, H Y V seeds of the which crop so were the used in the first uh, phase of the green revolutions, then what are the goal of the five year plans. Almost all same uh, ತಗೊಂಡಿದ್ದೀನಿ. Then C part ಒಳಗೆ ನೋಡ್ರಿ, ಒಂದು ಕೋಷ್ಟಕದ ನಮೂನೆ ಬರೆದು ಅದರ ಭಾಗಗಳನ್ನು ಗುರುತಿಸಿ, ಟೇಬಲ್ ಹಾಕಿ ಅದನ್ನ ಕೋಷ್ಟಕ ಸ್ಟಬ್ ಅವೆಲ್ಲ ಇದಾವೆ ಅವು ಬರಿಬೇಕು. Then ಭಾರತದಲ್ಲಿ ಭೂ ಸುಧಾರಣೆ ಕುರಿತು ಬರೆಯಿರಿ. ಮತ್ತ ಇನ್ನೊಂದೇನದ ಅಂತಂದ್ರೆ ಇಲ್ಲಿ ಆ ಇದು ಸಹಾಯಧನದ ನೀತಿ ಆರ್ಥಿಕ ಸಮರ್ಥನೆ ಬಗ್ಗೆ ಬರೀರಿ. ಇಂಪಾರ್ಟೆಂಟ್ ಇಲ್ಲ ಬಟ್ ಇರ್ಲಿ, ಮಕ್ಕಳು ಪ್ರಾಕ್ಟೀಸ್ ಮಾಡಿ ಅಂತ ಕೊಟ್ಟಿದ್ದೀವಿ. ಈ ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಆಯತ ರೇಖಾಚಿತ್ರವನ್ನು ರಚಿಸಿ ಅಂತ. ನೆಕ್ಸ್ಟ್ ಈ ಕೆಳಗಿನ ದತ್ತಾಂಶಗಳನ್ನು ಸಹಾಯದಿಂದ ಸ್ತಂಭ ರೇಖಾಚಿತ್ರವನ್ನು.
ರಚಿಸಿ ಅಂತ. ಹೌದಾ? ಕಾರ್ ಅದು ಎಲ್ಲ ಇದೆ, ಅದು ಆ ಪ್ರಾಡಕ್ಟ್ ತಗೊಂಡು. ನೆಕ್ಸ್ಟ್ ಇಲ್ಲಿ ಇಂಗ್ಲಿಷ್ ಮೀಡಿಯಂ ಒಳಗ draw a frequency polygon with the help of following the table or diagram table, okay, datas, and then so write about the land reforms in India, then explain the import substitution trade policies, then draw the format of the table and identify the components, then draw a bar diagrams with uh, the help of following data. Then D ಒಳಗೆ ಎನಿ ಒನ್ ಯಾವುದು ಅಂದ್ರೆ ಹಸಿರು ಕ್ರಾಂತಿ ಒಂದು ಇಂಡಿಯನ್ ಎಕನಾಮಿಕ್ಸ್ ಸಂಬಂಧಪಟ್ಟಂತ ತಗೊಂಡಿನಿ. ಮತ್ತು ಈ ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಅಂಕಗಣಿತ ರೇಖಾಚಿತ್ರವನ್ನು ರಚಿಸಿ. ಇದು ಲಾಸ್ಟ್ ಇಯರ್, ಸೊ ಇದೇನಾಗಿದೆ ಅಪ್ಡೇಟೆಡ್ ಆಗಿದೆ, ಅದಕ್ಕೆ ಮಕ್ಕಳಿಗೆ ಪ್ರಾಕ್ಟೀಸ್ ಆಗಲಿ ಅಂತೇಳಿ ಕೊಟ್ಟಿದ್ದೀನಿ. ಹೌದಾ? ಸೊ ಮಾಡ್ಕೊಳ್ಳಿ, ಎಕ್ಸಾಮಿಗೆ ಬರುವಂತ ಸಾಧ್ಯತೆ ಇರುತ್ತೆ ಅಂತ ಹೇಳಿ ಕೊಟ್ಟಿದ್ದೀನಿ ಸ್ನೇಹಿತರೆ. Then English medium same ಇಲ್ಲಿ ಕೂಡ ಚೇಂಜ್ ಮಾಡಿಲ್ಲ. So write about the green revolutions and draw an arithmetic line graph using the following data. Then ಈ ಪಾರ್ಟ್ ಒಳಗ ಸೊ ಎರಡು ಕೊಟ್ಟಿದ್ದೀನಿ, ಎರಡು ಪ್ರಾಕ್ಟೀಸ್ ಮಾಡಿಸಿದ್ದೀನಿ ಮಕ್ಕಳಿಗೆ, ನೀವು ಕೂಡ ಮಾಡಿ. ಇಲ್ಲಿ ಇಷ್ಟವಾದವ ಹತ್ತರಲ್ಲಿ ಸೊ ಒಂದು ಪಬ್ಲಿಕ್ ಸೆಕ್ಟರ್ಸ್ಗೆ ಒಂದು ಐದು ಬರುತ್ತೆ, ಒಂದು ಪ್ರೈವೇಟ್ ಸೆಕ್ಟರ್ಗೆ ಐದು ಬರುತ್ತೆ. ನೆಕ್ಸ್ಟ್ ಒಂದು ಈಗ ಚಾಪ್ಟರ್ ನಂಬರ್ ಫೋರ್ ಒಳಗೆ ಪ್ರೆಸೆಂಟೇಷನ್ ಆಫ್ ಡೇಟಾ ಒಳಗೆ ಪೈ ಚಾರ್ಟ್ ಕೊಟ್ಟಿದ್ದೀನಿ. ಪೈ ಚಾರ್ಟ್ ಮ್ಯಾಗ ಎರಡೇನು ಮೂರು ವಿಡಿಯೋಸ್ ಅದಾವ. ಅವು ಒಂದ್ ವೇಳೆ ತಿಳಿದಿಲ್ಲ ಇದಕ್ಕೆಲ್ಲ ಕಂಟೆಂಟ್ ಮೇಲೆ ನನ್ನ ವಿಡಿಯೋಸ್ ಇದೆ. ಸೊ ನೀವು ಅದಕ್ಕೆ ಸೊ ನಾನು ಅದಕ್ಕೆ ಆನ್ಸರ್ ಮಾಡಿದ್ದಿಲ್ಲ, ಕ್ವಶನ್ ಕೊಡ್ರಿ ಅಂತ ಕೇಳಿದಗೋಸ್ಕರ ನಾನು ಕ್ವಶನ್ ಕೊಡ್ತಾ ಇದ್ದೀನಿ, ಸರಿನಾ? ಎಸ್. ನಾನು ಇಂಗ್ಲೀಷ್ ಮೀಡಿಯಂನಲ್ಲಿ ಇದೆ, ಹಾಂ ಅಲ್ಲಿ ಸೇಮ್ ಇದೆ ನೋಡಿ, ಯಾವುದು ಡೇಟಾನು ಕೂಡ ಚೇಂಜ್ ಮಾಡಿಲ್ಲ, ಎಲ್ಲ ಸೇಮ್ ಇಟ್ಟಿದೆ. ಓಕೆ, ಎಸ್. ಇಷ್ಟು ನನ್ನ ಇವತ್ತಿನ ಅನ್ಕೊಂಡೆ. ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಧನ್ಯವಾದಗಳು. Love you all everyone.